ಇನ್ನ ಇನ್ನ ಐತ ನೊಂದೈತಿ ಜಗ್ಗಿ ಊರಾಗ ಹುಡುಗರು ಗಾಡಿ ತಗೊಂಡು ಬಂದ್ರೆ ಹೆಂಗೆ ಸಪ್ಪಳಕತ್ತ ಗೊತ್ತೈತನಾ ಬಂದ್ರು ಮಾಮನ ಬುಲೆಟ್ ಗಾಡಿ ಹುಡುಗಿ ಕೆಳ ಪಡ್ಡೆ ಪಡ್ಡು ಪಡ್ಡು ಪಡ್ ಪಡ್ ಪದ ಕೆಳ ಪಡ್ಡೆ ಪಡ್ದು ಪದ್ದು ಪಡ್ ಪಡ್ ಪದ ಅದೇ ಹುಡುಗಿ ಅದ ಬಿಕ್ಕಿ ಬಿಕ್ಕಿ ನೋಡುತ್ತಾರೆ ಮನದಾಗ ಅಂತೈತಿ ಐತಿ ದಡ್ಡ ಮನದಾಗ ಅಂತೈತಿ ಐತಿ ದಡ್ಡ ಮಾಮಾ ಮಾಮಾ

ಕಡಿ ಬಡಿ ಯಾವ್ದು ಅಕ್ಕ ಹುಡುಗಿ ನಿನ್ನಂತ ಹುಡಿ ಗಡಡ ಬಡಿ ಬಡಿ ಯಾವ್ದು ಹುಡುಗಿ ನಿನ್ನಂತ ಹುಟಿ ಗಡಡ ಎಲ್ಲಗೂ ಮಾಡ್ತೀರಿ ನಮ್ಮಂತ ಹುಡುಗುರುಡ ನೀ ಏನು ನನ್ನ ಒಗ್ಯದಿ ಬೇಡಪ್ಪ ಭಾಳ ತಿಂತೀವಿ ಅಂದ್ರೆ ಮಾಲಕ್ರ ಬಂದ ಎತ್ತಿ ಹೋಗಿ ತೈರ ಒಣಿದವ ನನ್ನ ಬೋಟ ಒಣದ

ಇಂಥ ಹರಿಯದ ಹುಡುಗರು ಮುಂದೆ ಕಾಣೋರು ಇಂಥ ಬಂದ ನನಗೆ ಹೈತಿಲ್ಲ ಯಾಕ ಕಣ್ಣಾಗ ಎಮ್ಮಿ ಬಿಮ್ಮ ಮಕ್ಕಂದ ಪಥ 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 ಸಗ್ಣಿ ಹಾಕ್ಯಾವಲ್ಲ ನನ್ನ ಕಣ್ಣಾಗ ಎಮ್ಮಿ ಪತ ಪತ ಸಗ್ಣಿ ಹಾಕ್ಯಾವು ನಿನ್ನ ಕಣ್ಣಾಗೇನು ಕ್ವಾನ ಅಲ್ಲ ಸಗ್ಣಿ ಹಾಕತ್ತೆ ನಾನು ಕ್ವಾನ್ ಏನಿದ್ರು ಕಾಲು ಕೆದ್ರು ಹಿಂದೆ ಒಂದು ಟೇಲರ್ ಮಣ್ಣು ಉಗುದ್ರು ದೋಸ್ತ ನೀವು ಎಟ್ಟ ಇದ್ರು ಏನಿದ್ರು ಮುಂದೆ ಎಮ್ಮಿ ಹೋದಾಗನ ಹಿಂದ ಏನಿದ್ರು ಕ್ವಾನ ಹತ್ತುದು ಓ ಹೆಣ್ಣ ಇದ್ದಲ್ಲಿ ಗಂಡ ಬಂದ್ ಕಾಯಂ ಗೊತ್ತಾಗೈತೋ ನೀ ಚಿಟ್ಟಿ ಮಳೆ ಹುಟ್ಟಿದ ಬೆದನೆಗೆ ಚಿಟ್ಟಿ ಮಳೆ ಹುಟ್ಟಿಲ್ಲ ನಾ ಜೋಗ್ಮಾರ್ನ ಹುಟ್ಟಿನಿ ಜೋಗ್ಮಾರ್ನ ಒಳಗ ಹುಟ್ಟಿಯ ನೋಡ ಒಂದ ದಿನದಾಗ ಬಂದ ಸಂತಿ ಮುಗಿಸ್ಕೊಂಡು ಹೋಗ ನಮ್ಮ ಒಂದ ದಿನದಾಗ ಸಂತಿ ಮುಗಿಸ್ಕೊಂಡು ಹಾದ್ರು ಯಾವತ್ತು ಸೊಂಟಕ್ಕೆ ಬೆಲ್ಟ್ ಕಟ್ಟಂಗಿಲ್ಲ ಅವಂದೇನ್ ಹೇಳ್ತಿ ಜೋಗ್ಮಾರ್ ಅಂದ್ರೆ ಹುಡ್ದಾರನೇ ಇರಂಗಿಲ್ಲ ಅವಂಗ ಮತ್ತೆ ನಿನಗ ನನಗ

ನೋಡಿಲೇ ಏನು ಏನು ಮುರಿದು ಹೊರಕತ್ ಅಂದಿಲ್ಲ ಅದೆಲ್ಲ ನನ್ನ ನನ್ ಎಲ್ಲಾ ಜಿಬುಡ್ ಜಿಬ್ ಆಗೈತಿ ಯಾವ ರೂಪಾಯಿ ಕೊಡ್ತೀನಿ ಮೊದಲ ಅಂದಿಲ್ಲ ಅದು ನನ್ನ ಇಪ್ಪತ್ತು ರೂಪಾಯಿ ಕೊಡ್ತೀನಿ ನೋವು ಮಾಡು ಯಾರು ನಿಮ್ಮ ಅಪ್ಪ ಕೊಟ್ಟ ನಾ ಕೊಡ್ತೀನಿ ಇಲ್ಲಿ ಓ ಮಾಮಾ ಉ ನೀ ಬಡಿಬ್ಯಾಡ ಹೊಳ್ಳಿ ನಾ ಬಡಿದ್ರ ಮತ್ತ ಬ್ಯಾರೆ ನಿಂದ ಗೊತ್ತೈತಿ ಕೈಲೆ ಆಟ ಬಾಯ್ಲೆ ಏನು ಕೆಲಸ ಇದ್ಬಿಡಿ ನಿಂದು ಜಿಬಿ ಜಿಬಿ ಆದ್ರೆ ನಾ ಏನ್ ಮಾಡ್ಬೇಕು ಈಗ ಸರಳ ಹೆಂಗೆ ಜಿಬಿ ಜಿಬಿ ಮಾಡಿಯಲ್ಲ ಹೊಸ ರೊಕ್ಕ ಅರ್ವಿ ಕೊಡ್ಸಿ ನಂಗೆ ರೊಕ್ಕ

ಆನ್ಲೈನ್ ಬುಕ್ ಮಾಡ್ಬೇಕಂತ ಮಾಡಬೇಕು ಅಂದ್ರೆ ನೀನು ಆನ್ಲೈನ್ ಡೆಲಿವರಿ ಆಗಿ ಏನು ಡೆಲಿವರಿ ನೀ ವಾಟ್ಸಾಪ್ ಡೌನ್ಲೋಡ್ ಆಗಿ ಇಲ್ಲ ಆ ವಾಟ್ಸಾಪ್ ಅಲ್ಲ ಇನ್‌ಸ್ಟಾಗ್ರಾಮ್ ನಲ್ಲಿ ಡೌನ್ಲೋಡ್ ಆಗಿ ಇನ್‌ಸ್ಟಾಗ್ರಾಮ್ ಇಷ್ಟರಲ್ಲ ಆ ಬಂದಳ ಬಂದಳ ಬೋರಂಗಿ ಏ ನಾಟಕ ಮಾಡಕ ನಮ್ಮ ನೀ ಯಾಕಾನಾ ಓಲಿ ಬಿಡು ನಿನ್ನು ಏನೋ ಅಂದೆ ಮಾರಾಟ ಬರಪ್ಪ ಬರಪ್ಪ ಎಲ್ಲದೋ ಅವೆಲ್ಲ ಆನ್ಲೈನ್ ಬುಕ್ ಮಾಡಬೇಕ ಹೇಳಿಲ್ಲ ಮಾಮ ಬರಕ್ಕೆ ತಂದಿಲ್ಲ ಮಾಮ ಬರಕ್ಕೆ ತಂದಿಲ್ಲ ಯಾಕಂದ್ರೆ ನೀ ಸಿಪಂಗಿಲ್ಲ ನೀ ಸಿಪಂಗಿಲ್ಲ ವಾಣೆ ಮಾತೆ ಈಗ ಎಲ್ಲರಿ ಎಲ್ಲರೂ ಇಲ್ಲದರಿ ತಂದೆ ಯಾರಾರ ಬರಕ್ಕೆ ಚಿಪ್ತಾರ ಹೌದಲ್ಲ ಇದು ತನ್ನಗ ನಾವು ತನ್ನಗ ಯವ್ವ ನಮ್ಮ ಆಕಾರ ಏನಾಗಿರಬಹುದು ಬರಪು ತಿಂದೆ ನಿನ್ನ ಕಾವ ಆಗುತ್ತೆ ಬರಪು ತಿಂದ್ರ ಕಾವ ಆಗುತ್ತೆ ಕರೆನಾ

ಅವರನ್ನ ಇನ್ನಬೇಕಿದಾಳು ನೋಡು ಯಾರು ಸನ್ನಿಲಿಯಾನ ನೀ ಸನ್ನಿಲಿಯಾನ ಇದು ಸಂಬಂಧಿಕರನಾ ಕಾಕಾ ಕಾಕಾಸ ನಮ್ಮ ಚಿಗವಾಕಿ ನಿಮ್ಮ ಚಿಗವಾಕಿ ನನಗೆ ಜಾನ್ಸಿನಾ ಮಾವ ಅವಕ ಹಾಲು ಯೋ ಹಲೋ ನಿನಗೆ ಮಾವ ಆಂದ್ರ ಸನ್ನಿಲಿಯೋ ನಮ್ಮ ಚಿಗವಾ

ಇಲ್ಲೆ ಕರು ತಕ್ಕಿ ದಾಡಗ ಹೋಯ್ತಾರಕ್ಕಿನ ಗೊತ್ತಾಗಿತಿ ನಿಮಗೆ ನಾ ಮನಸಿಗೆ ಮಾಡಲ್ಲಪ್ಪ ನೀವು ಬೇಕು ಅದ್ ಈಗ ಗೆಬಸ್ತಿ ನೋಡು ಈ ನಮ್ಮ ತಕ್ಕಿ ಮಾವರದರೆಲ್ಲ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಯಾತ್ ಏನು ಎತ್ತದ ತಡ ಕೆಳಗ ಕುಂತಾನಲ್ಲ ನೆಟ್ ಇಲ್ಲರ ಪಿಕ್ಚರ್ ನೋಡಬಹುದು ಆ ಹೆಸರು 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 ನನ್ನ ಹೆಸರು ಬಾಷಲಿಂಗಿ ಯಸರla ಬೋ ಚಂದಾಗಿಟ್ಟವರೇ ಏನು ಆಂಗಾಲಾ ದೋಸ್ತೆ ಮುಂದೆ ಕುಂದರಿಸಿ ತೂಗಿಟ್ಟರ ಟೋಟಲ್ ಆಗಾ ಅಲ್ಲ ಬೋಯಿಗೆ ಓಲಿ ಇಕಿ ಹೆಸರು ಭೂಚಲಿಂಗಿ ಅತ್ತ ನಂದು ಭೂಚಲಿಂಗಿ ನಿಂದ ಅಬೂಚಲಿಂಗಿ ಏ ನನ್ನ ಹೆಸರು ಬೇರೆ ಐತಿ ಹೌದಾ ಓ ಇವನ್ ಅಬೂಚಲಿಂಗಿ ಆಗಿರಬೇಕು ಎಲ್ಲಾ ಗೊದಸ್ಲಿಂಗಿ ಇರಬೇಕು ನಿಂದ ಗೊದಸ್ಲಿಂಗಿ ನಂದ ಮನಗಸ್ಲಿಂಗಿ

ಬಾರೋ ಯಬುಚ್ಚಿಂಗ ಮಾತಾಡ್ತಾರ ಕರುತನು ಬಾರ ಕರುತನು ಕಾರ ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ ಮಾಡಿ ನೀನು ಬಂಗಾರ ಜೀವನ ಮಾಡುನು ಪೈಲಿ ಚೋರ ಹೌದು ಏ ಗಿಡ್ಡಿ ಏ ಗಿಡ್ಡಿ ಯಾಕೋ ಲಂಬೂ ವಾವ್ ಹೆಂಗಿರಿ ಗೊತ್ತನ್ರಿ ಸೇಮ್ ಸೇಮ್ ಕತ್ತಿಕತೆ

the county

ನಾನು ಅವನು ಅಂತ ನಾ ಅಲ್ರಿ ನಾನು ಮಗಳು ಬಸನಿಗೆ ಒಂದು ಮುಂಜಾನೆ ಮಾವಿನಕಾಯಿ ಮಾರಕ್ಕೆ ಹೋಗಿನಿ ಅಪ್ಪ ಅಂತೇಳಿ ಹೋಗ್ಯಾಳು ಯಾವ ಹೋಗ್ಯಾವ ಹೋಗ್ಯಾಳು ಯಾ ಸೇಂದ ಹೋಗ್ಯಾಳು ಏನು ನಮ್ಮ ಅತ್ತಿ ಕರ್ಕೊಂಡು ಹೋಗ್ಯಾಳು ಏನು ನಮ್ಮ ಮಾವ ಇಟ್ಟಲ್ಲ ಮಾವ ಕರ್ಕೊಂಡು ಹೋಗ್ಯಾಳು ಅದು ಬಿಟ್ಟು ನಾ ಬಿರಾದಾರ ರಾಜಪ್ಪ ಕರ್ಕೊಂಡು ಹೋಗ್ಯಾನು ಗೊತ್ತಿಲ್ಲ ನಾಗೈತ್ರಿ ಅವನು ಅವನಿಗೆ ಯಾರು ಮೆತ್ತನ ಮಾವಿನ ಹೇಳಿ ಹೋಗಿ ಅವ್ರ ಕೈಯಾಗ ಕೊಟ್ಲತ್ತೀನಿ ಕಪ್ಪುನ ಹೆಚ್ಗೆ ಹಿಂಗೆ ಮಾಡಿ ಜಗ್ಗಿ ಹೋಗೋದಾ ಬಿಡ್ತಾನೆ ಹಾಂ ಹಾಂ ಏನು ಅವ ಯಮುಣ ಕುಮಾರ್ ಕಿರ್ಸಾಗ್ರದಾಗ ಕರ್ಕೊಂಡೋಗ ಏನಂತಿನ ಅಯ್ಯವ ಮಗಳ ಬಸ್ನಿಂಗಿ ಎಲ್ಲಿರದು ಏನವ ಆ ಮಗಳ

చే హలో ఆడలా ఏని మౌన అవరేం ಹೇಳ್తారో అవ్ నోడిద్రో నో నందే ఉంటారు మంజన మగళా అవును గొత్తకన నడక నడి సుమల మనియుగును ఈ కరిమరి మంజన మగళ జోడి ఏం మనకతి ನಮಸ್ಕಾರ ರೀ ಮಾವರ ಮಾವ ಮಾವ ಅಂದ ಮಗನ ಬಾಯ್ ಬದ್ನಿಗೂ ಜಡಿತ ಬಾಳ್ ಏ ಮಾವ ನಿಮ್ ಮಂಗ್ಳ್ರಿ ಕ್ಯಾ

ஓத்தப்பா ஹாக்கி கடையாக்கிணு விடது பேட் ஹங்கர் மாநாருக்கிணு கிண்டி கண்ணல அனசங்களை உடுக்கின நம்ம பிரீத்தன நம்பதன நம்பலையாருனா குடத சாய்த்து நம்பலையாருனா குடத சாய்த்துனா இழைய இல்ல கிளச்சி இல்ல வரிய ஜங்க ஜீவானா